Hello and welcome to Red Revision. And ಇವತ್ತಿನ ಸಬ್ಜೆಕ್ಟ್ ಐತಿ ಸಿಕ್ಕಾಪಟ್ಟೆ ಟಫ್ ಆಗಿರುವಂತಹ ಸಬ್ಜೆಕ್ಟ್, ನನಗಂತೂ ಸಿಕ್ಕಾಪಟ್ಟೆ ಟಫ್ ಆಗಿರುವಂತಹ subject, that is mathematics. So maths revision ಅನ್ನ ಮಾಡೋಣ್ರಿ ಇವತ್ತ. ಅಂಡ್ ಈ ಒಂದು ರಿವಿಷನ್ ಮಾಡ್ಸಾಕ ನಮ್ ಜೊತೆ ಅದಾರ ರೇಣುಕಾ ಆರ್ ಪಾಟೀಲ್ ಅವರು from Government High School, Devara Hubballi. So first of all, welcome to the show, madam.
Thank you madam, thank you.
So ಈ ಒಂದು ಮ್ಯಾಥಮೆಟಿಕ್ಸ್ ಅಂದ್ಕೊಳ್ಳೇನ ಬಹಳ ಮಂದಿಗೆ ಹೆದರಿಕೆ ಇರ್ತದ.
ಏನು ಹಂಗೇನಿಲ್ಲ ಮೇಡಮ್, ಅದು ಭಾಳ ಈಸಿ ಇದೆ ಸಬ್ಜೆಕ್ಟ್, ಆ ರೀತಿ ಏನು ಇರೋದಿಲ್ಲ. ಆಮೇಲೆ ಆ್ಯಕ್ಚುಲಿ ಮಕ್ಕಳೆಲ್ಲ ಕಬ್ಬಿನ ಕಡಲೆ ಅಂತ ಹೇಳಿ ಅನ್ಕೊಂತಾರೆ, ಬಟ್ ಅದು ಕಬ್ಬಿಣದ ಕಡಲೆ ಅಲ್ಲ, ಸುಲಿದ ಬಾಳೆಹಣ್ಣು ಥರ ನಾವು ಅದನ್ನು ಯೂಸ್ ಮಾಡಬೇಕು.
ಓ ಮೈ ಗಾಡ್.
ಆಮೇಲೆ <laughs> ಇಲ್ಲ, ನಿಜ ತುಂಬಾ ಈಸಿ ಮೇಡಮ್, ಅದನ್ನ ಅರ್ಥೈಸ್ಕೊಂಡ್ರೆ ಭಾಳ ಈಸಿ ಆಗುತ್ತೆ madam maths ಅಂತೂ.
But usually maths paper ಅಂದ್ಕೊಳ್ಳೇನ ಮಂದಿ ಹೆದರ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಸ್ಟೂಡೆಂಟ್ಸ್ಗಿಂತಾನು ಪೇರೆಂಟ್ಸ್ನು ಭಾಳ ಹೆದರ್ತಾರೆ ಯೂಶಲಿ ಮ್ಯಾಥಮೆಟಿಕ್ಸ್ ಅಂತ ಅಂದ್ಕೊಳ್ಳೆ. ಸೊ ಈ ಒಂದು ಮ್ಯಾಥಮೆಟಿಕ್ಸ್ ಪೇಪರ್ ಅನ್ನು ನೋಡಿದಾಗ ಪಾಸಿಂಗ್ ಮಾರ್ಕ್ಸ್ ನನಗೆ ಈಗ ಬರ್ಬೇಕಪ್ಪ ಈ maths ಒಳಗ ಅಂತಂದ್ರೆ ಏನೆಲ್ಲ ಅವರಿಗೆ ಗೊತ್ತಿರಬೇಕು?
ಹಾಂ ಹ್ಞೂ
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು Subscribe ಮಾಡಿ RedFM Kannada.
ಯಾವುದೇ ಒಂದು maths ಪಾಸಿಂಗ್ ಪೇಪರಲ್ಲಿ ಮೇಡಮ್, ಯಾವಾಗಲೂ ಒಂದು ಕ್ವಶನ್ ಪೇಪರಲ್ಲಿ ಕೆಲವೊಂದು ಕಾನ್ಸೆಪ್ಟ್ಸ್ ಇದಾವೆ ಮೇಡಮ್.
ಹ್ಮ್ ಹ್ಮ್
ಅಂದ್ರೆ ಮಕ್ಕಳಿಗೆ ಈಸಿಯಾಗಿ ಗ್ರಾಫ್, ಆಮೇಲೆ ಫಸ್ಟ್, ಆಮೇಲೆ ತ್ರಿಭುಜಗಳ ಮೇಲಿನ ಪ್ರಮೇಯಗಳು, ಆಮೇಲೆ ವೃತ್ತಗಳ ಮೇಲಿನ ಪ್ರಮೇಯಗಳು, ವರ್ಜಿಸುವ ವಿಧಾನ, ಸಂಭವನೀಯತೆ ಕೆಲವೊಂದು ಲೆಕ್ಕಗಳು, ಆಮೇಲೆ ವರ್ಗ ಸಮೀಕರಣ ಬಿಡಿಸುವ ವಿಧಾನ, ಆಮೇಲೆ ಅಭಾಗಲಬ್ಧ ಸಂಖ್ಯೆ, ಮ ಸ ಲ ಸ, ಈ ರೀತಿ ಕೆಲವೊಂದು ಈಸಿಯಾಗಿರೋ ಬೇಸಿಕ್ ಕಾನ್ಸೆಪ್ಟ್ನ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಂಡ್ರೆ ಸೊ ಅದನ್ನು ಈಸಿಯಾಗಿ ಏನು ಎಕ್ಸಾಮ್ನ ಅಪಿಯರ್ ಮಾಡ್ಬೋದು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಪಾಸಿಂಗ್ ಕೊರತೆನೇ ಇರಲ್ಲ, ಕೊರತೆ ಇರಲ್ಲ.
ಕೊರತೆ ಇರಂಗಿಲ್ಲ. So basically graph, LHS, RHS ಆಗಿರ್ಬೋದು, that is theorems.
ಹೌದು ಹೌದು. ಆಮೇಲೆ ಪ್ರಮೇಯಗಳು madam ಹೌದು ಮೇಡಮ್, 6 ಪ್ರಮೇಯಗಳಿದಾವೆ ಒಟ್ಟಾರೆ.
So these are important. Okay.
ತ್ರಿಭುಜದ ಮೇಲೆ 4 ಪ್ರಮೇಯಗಳು, ವೃತ್ತದ ಮೇಲೆ 2 ಪ್ರಮೇಯಗಳು. ಈ 6 ಪ್ರಮೇಯಗಳನ್ನ ಮಾಡಿಬಿಟ್ರೆ ವಿದ್ಯಾರ್ಥಿಗಳು ಆರಾಮಾಗಿ 30 to 40 marks ತಗೋಬಹುದು ಮೇಡಮ್.
Okay, so usually ಏನಾಗ್ತದೆ ಅಂತಂದ್ರೆ ಎಲ್ಲಕ್ಕಿಂತ ಜಾಸ್ತಿ ಹೆದರೋದು ಈ ಥೇರಮ್ಗಳಿಗೆ.
ಹೌದು ಮೇಡಮ್.
ಸೊ ನನಗೆ ಇನ್ನೂ ತನಕ ನನ್ನ ಬದಲು ಪೈಥಾಗೋರಸ್ ಥೇರಮ್ ಬೈ ಹಾರ್ಟ್ ಮಾಡೋ ತನಕ ಅಂತ ನಾನು ರಗಡ ಆಗ್ಬಿಟ್ಟಿತ್ತು.
ಈಗ ಪೈಥಾಗೋರಸ್ ಥಿಯರಮ್ ಇಲ್ಲ ಮೇಡಮ್.
ಇಲ್ಲ. ಸೊ ಯಾವ ಥೇರಮ್ಸ್ ಇದಾವೆ ಅಂಡ್ ಇವುಗಳನ್ನ ನೆನಪಿಟ್ಕೊಳ್ಳಿಕ್ಕೆ ಈಸಿಯೆಸ್ಟ್ ವೇ ಏನು?
ಹಾಂ ಮೇಡಮ್, ಈಗ ಥೇರಮ್ಸ್ ಅಂತಂದ್ರೆ ಥೇಲ್ಸ್ ಥೇರಮ್ ಇದೆ, ಆಮೇಲೆ ಬಾಕೋಬಾ ಥೇರಮ್ಸ್, ಆಮೇಲೆ ಬಾಹು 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 ಥೇರಮ್ಸ್, ಕೋನ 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 ಥೇರಮ್ಸ್, ಇವು 4 ತ್ರಿಭುಜಗಳ ಮೇಲೆ ಇದಾವೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವೃತ್ತದ ಮೇಲೆ 2 ಥೇರಮ್ಸ್ ಇದಾವೆ ಮೇಡಮ್.
ಹ್ಮ್
ಈ ಥೇರಮ್ಸ್ಗಳನ್ನ ನಾವು ನೆನಪಿಟ್ಕೋಬೇಕಂದ್ರೆ ನಾವು ಇದನ್ನ ಪ್ರಾಕ್ಟೀಸ್ ಮಾಡಬೇಕು ಮೇಡಮ್.
ಹ್ಮ್
ಎಷ್ಟು ನಾವು ಪ್ರಾಕ್ಟೀಸ್ ಮಾಡ್ತೀವಿ ಅದು ಪರ್ಫೆಕ್ಟ್ ಆಗುತ್ತೆ.
ಹ್ಮ್
ಫಾರ್ ಎಕ್ಸಾಂಪಲ್, ಈಗ ನಾವು ಥೇರಮ್ಸಲ್ಲಿ ನಮ್ಗೆ ಥೇಲ್ಸ್ ಥೇರಮ್ಸ್ನ ಅದು ಒಂದೊಂದು ಸರಿ 5 ಮಾರ್ಕ್ಸಿಗೆ ಕೊಡ್ತಾರೆ.
ಓಕೆ.
ಹೇಳಿಕೆ ವಿತ್ ಸಾಧನೆ ಅಂತ ಹೇಳಂದಾಗ ನಾವೇನು ಮಾಡ್ಬೇಕು, ಅವಾಗ ಹೇಳಿಕೆ ಬರೆದು ಸಾಧನೆಯನ್ನ ಬರಿತಾ ಇರ್ತಾರೆ ಕೆಲವೊಂದು. ಆದ್ರೆ ಬಿಲೋ ಎವರೇಜ್ ಮಕ್ಕಳಿಗೆ ಎಲ್ಲಾನು ನೆನ್ಪಿಟ್ಕೊಳ್ಳೋಕೆ ಕಷ್ಟ ಆಗುತ್ತಲ್ಲ, ಅಟ್ಲೀಸ್ಟ್ ಹೇಳಿಕೆ ಬರೆದು ಚಿತ್ರ ಹಾಕಿ ದತ್ತ ಸಾಧನೆ ಸಾಧನೀಯ ಆಮೇಲೆ ರಚನೆ ಬರೆದ್ರೆ ಅಟ್ಲೀಸ್ಟ್ ಒಂದು 2 ಮಾರ್ಕ್ಸ್ ಆದ್ರೂ 5 ಮಾರ್ಕ್ಸಿಗೆ 2 to 3 marks ಆದ್ರೂ ಸಿಗ್ತೈತಿ.
ಹ್ಮ್ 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 ಹ್ಮ್
ಈ ರೀತಿ. ಆಮೇಲೆ ಎವ್ರಿ ಡೇ ಅದನ್ನ ಒನ್ಸ್ ಬರೀಲೇಬೇಕು ಮೇಡಮ್. ಇನ್ನ
ಎಲ್ಲ ಅಟ್ಲೀಸ್ಟ್ ಒಂದ್ಸಲ ಎವ್ರಿ ಡೇ ಬರೆದ್ರೆ ಪ್ರಾಕ್ಟೀಸ್ ಆಗ್ತದೆ.
ಎವ್ರಿ ಡೇ ದಿನಕ್ಕೊಂದು ಪ್ರಮೇಯವನ್ನ ಬರಿತಾ ಇರಬೇಕು. ದಿನಕ್ಕೊಂದು ಪ್ರಮೇಯ, ಒಂದು ಗ್ರಾಫ್, ಆಮೇಲೆ ಒಂದು ಈಸಿ ಆಗಿರುವಂತ ಕೆಲವೊಂದು ಲೆಕ್ಕಗಳನ್ನ ಎವ್ರಿ ಡೇ ನಾವು ಮಾಡ್ತಾ ಇದ್ರೆ ಮಕ್ಳಿಗೆ ಏನಾಗುತ್ತೆ, ನಾ ಕಾನ್ಫಿಡೆನ್ಸ್ ಬರುತ್ತೆ, ನಾ ಪಾಸ್ ಆಗೇ ಆಗ್ತೀನಿ.
ಓಕೆ.
maths ಅಂತೂ ಟಫ್ ಇಲ್ಲ ಮೇಡಮ್, ಆಕ್ಚುಲಿ ಅದು ತುಂಬಾ ಸುಲಭ.
<laughs>
<laughs> ಅದನ್ನ ಎಷ್ಟು ನಾವು ಬಿಡಿಸ್ತೀವಲ್ಲ ಅಷ್ಟು ನಮಗೆ ಈಸಿ ಆಗುತ್ತೆ ಮೇಡಮ್.
ಅಷ್ಟು ಈಸಿ ಆಗ್ತದೆ. ಸೊ ಈಗ ಅರ್ಥಮೆಟಿಕ್, ಅಲ್ಜಬ್ರಾ ಆ್ಯಂಡ್ ಜಿಯೋಮೆಟ್ರಿ ಮೂರು ಭಾಗದೊಳಗೆ ಈಗ ಅಕಸ್ಮಾತ್ ಕ್ವೆಶನ್ ಪೇಪರ್ ಅನ್ನ ಡಿವೈಡ್ ಮಾಡ್ಬೇಕಾತಂತಂದ್ರೆ ಅರ್ಥಮೆಟಿಕ್ ಎಷ್ಟು ಮಾರ್ಕ್ಸ್ ಬರ್ತದೆ, ಅಲ್ಜಬ್ರಾ ಎಷ್ಟು ಮಾರ್ಕ್ಸ್ಗೆ ಅಂಡ್ ಜಿಯೋಮೆಟ್ರಿ ಎಷ್ಟು?
ಹಾ ಹಾ ಹ್ಮ್ ಹಾ ಮೇಡಮ್, ಈಗ ನಮ್ಗೆ ಮೊದ್ಲಿಗೆ ಆ ರೀತಿ ಇತ್ತು, ಬಟ್ ಈಗ ಥೀಮ್ ವೈಸ್ ಇದೆ.
ಹ್ಮ್ ಹ್ಮ್ ಓ.
ಥೀಮ್ ವೈಸ್ ಇರೋದ್ರಿಂದ ಅವು ಎಲ್ಲ ಪೇಪರ್ಸ್ನ ಆ ರೀತಿ ನಮ್ಮ ಮಂಡಳಿಯಿಂದನೇ ನಮ್ಗೆ ಏನ್ ಮಾಡಿದ್ದಾರೆ, ಥೀಮ್ ವೈಸ್ ಅಂತ ಹೇಳಿ ಬಿಡುಗಡೆ ಮಾಡಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಆ ಥೀಮ್ ವೈಸ್ ಅಲ್ಲಿ ಪ್ರತಿಯೊಂದು ಈಗ ಫಸ್ಟಿಗೆ ನಮಗೆ ಸಂಖ್ಯಾ ಪದ್ಧತಿ ಅಂತ ಹೇಳಿ 5 ಮಾರ್ಕ್ಸ್ ಇದೆ ಮೇಡಮ್.
ಓಕೆ.
ಆಮೇಲೆ ಬೀಜಗಣಿತದಲ್ಲಿ 27 ಮಾರ್ಕ್ಸ್.
ಹ್ಮ್
ಸೊ ಬೀಜಗಣಿತದಲ್ಲಿ ಬರುವಂತ ಪಾಠಗಳು ಯಾವಂದ್ರೆ ಬಹುಪದೋಕ್ತಿಗಳು, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ, ವರ್ಗ ಸಮೀಕರಣ ಮತ್ತು ಸಮಾಂತರ ಶ್ರೇಣಿಗಳು.
ಹ್ಮ್
ಆಮೇಲೆ ತ್ರಿಕೋನಮಿತಿ ಅಂತ ಹೇಳಿ ಇದಕ್ಕೆ 10 ಮಾರ್ಕ್ಸ್ ಇದೆ. ಅಲ್ಲಿ 2 ಟಾಪಿಕ್ಸ್ ಬರ್ತಾವೆ, ಒಂದು ತ್ರಿಕೋನಮಿತಿಯ ಪ್ರಸ್ತಾವನೆ, ತ್ರಿಕೋನಮಿತಿಯ ಅನ್ವಯಗಳು.
ಓಕೆ. ಓಕೆ. ಹ್ಮ್
ನೆಕ್ಸ್ಟ್ ಆಮೇಲೆ ನಿರ್ದೇಶಾಂಕ ರೇಖಾಗಣಿತ, ಇದರಲ್ಲಿ 6 ಅಂಕಗಳು ಬರ್ತಾವೆ ಮೇಡಮ್. ಆಮೇಲೆ ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ, ಇಲ್ಲಿ 2 ಟಾಪಿಕ್, ಇವುಗಳ ಮೇಲೆ 8 ಅಂಕಗಳು.
ಓಕೆ.
ಆಮೇಲೆ ರೇಖಾಗಣಿತದಲ್ಲಿ ನಾವು ತ್ರಿಭುಜಗಳು ಮತ್ತು ವೃತ್ತಗಳು, ಇವೆರಡು ಪಾಠದ ಮೇಲೆ ನಮಗೆ 14 ಅಂಕಗಳು ಬರ್ತಾವೆ. ಆಮೇಲೆ ಕ್ಷೇತ್ರ ಗಣಿತದಲ್ಲಿ ನಮ್ಗೆ 10 ಅಂಕಗಳು ಬರ್ತಾವೆ. ಈ ರೀತಿ 80 ಅಂಕಗಳನ್ನ ಥೀಮ್ ವೈಸ್ ಡಿವೈಡ್ ಮಾಡಿದ್ದಾರೆ ಮೇಡಮ್.
ಡಿವೈಡ್ ಮಾಡ್ಯಾರ.
ಅವಾಗ ಅಂಕಗಣಿತ, ಬೀಜಗಣಿತ, ರೇಖಾಗಣಿತ ಇತ್ತು, ಬಟ್ ಈಗ ಥೀಮ್ ವೈಸ್ ಮಾಡಿದ್ದಾರೆ ಮೇಡಮ್.
ಹಾ, ಬಟ್ ಈಗ ಜಸ್ಟ್ ಥೀಮ್ ವೈಸ್ ಅದನ್ನ ಮಾಡಿದ್ದಾರೆ.
ಹೌದು.
ಸೊ ಈಗ ನಮ್ ಪಾಸ್ ಆಗ್ಬೇಕಂತ ಕೆಲವೊಬ್ರು ಏನಿರ್ತಾರ, ಕಟಾನ್ ಕಟ್ಟಿ ಪಾಸ್ ಆದ್ರೆ ಸಾಕಪ್ಪ ಅಂತ ಹೇಳಿ.
ಹ್ಮ್
ಸೊ ಕೆಲವೊಂದು ಲೈಕ್ ಮ್ಯಾಥಮೆಟಿಕ್ಸ್ ಅಂತ ಫಾರ್ಮುಲೆ ಬರ್ತಾವ.
ಹ್ಮ್ ಹ್ಮ್
ಸೊ ಯಾವ ಇಂಪಾರ್ಟೆಂಟ್ ಫಾರ್ಮುಲೇಸ್ ಅದ, ಯಾವುಗಳನ್ನ ನೆನಪಿಟ್ಕೋಬೇಕು ಮಕ್ಕಳು?
ಹ್ಮ್ ಮೇಡಮ್, ಫಾರ್ಮುಲಾಸ್ ಅಂತಂದ್ರೆ ಏನಂದ್ರೆ ಎವ್ರಿ ಟಾಪಿಕ್ ಮೇಲೆ ಕೆಲವೊಂದು ಫಾರ್ಮುಲಾಸ್ ಇದಾವೆ.
ಹ್ಮ್
ಆ ಫಾರ್ಮುಲಾಸ್ ಅನ್ನ ನಾವು ಏನ್ ಮಾಡ್ಬೇಕು, ಒಂದು ಕಾರ್ಡ್ ಶೀಟ್ ಅಲ್ಲಿ ರೆಡಿ ಮಾಡ್ಕೊಂಡು ಎವ್ರಿ ಡೇ ಒಂದೊಂದು ಚಾಪ್ಟರ್ನ ಫಾರ್ಮುಲಾಸ್ನ ರಿಪೀಟ್ ಮಾಡ್ಕೊಂತ ಹೋಗ್ಬೇಕು. ಆಮೇಲೆ ಅದನ್ನ ಮನನ ಮಾಡ್ಬೇಕು, ಅದನ್ನ ಬರೆದು ತೆಗಿತಾ ಇರ್ಬೇಕು ಮೇಡಮ್.
ಹ್ಮ್
ಎವ್ರಿ ಡೇ ಒಂದು ಚಾರ್ಟ್ ಮಾಡಿ ಅವ್ರ ತಲೆ ಬಾಚ್ಕೊಳ್ಳೋದು ಅಥವಾ ಕನ್ನಡಿಯಲ್ಲಿ, ಕನ್ನಡಿಯ ಪಕ್ಕಕ್ಕಾದ್ರು ಅಥವಾ ಮನೆ ಹತ್ರ, ಅಂದ್ರೆ ಒಟ್ಟು ತಮಗೆ ಏನ್ ಡೈಲಿ ಯೂಸ್ ಮಾಡ್ತಾ ಇರ್ತಾವಲ್ಲ, ಒಂದು ಚಾರ್ಟ್ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಅದು ಭಾಳ ಯೂಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಫಾರ್ಮುಲಾಗ ಅಂತ ಒಂದು ಬುಕ್ ಸಪ್ರೇಟ್ ಮಾಡ್ಕೋಬೇಕು ಮೇಡಮ್ ಅವ್ರು.
ಸೊ ಎವ್ರಿ ಡೇ ಅದನ್ನ ರಿವೈಸ್ ಮಾಡ್ತಾ ಇರಬೇಕು.
ಎವ್ರಿ ಡೇ ಅದನ್ನ ಗ್ಲಾನ್ಸ್ ಮಾಡ್ತಾ ಇರ್ಬೇಕು, ಗ್ಲಾನ್ಸ್ ಮಾಡ್ತಾನೆ ಇರ್ಬೇಕು ಮೇಡಮ್.
ಸೊ ಈಗ maths ಅಂತ ಅಂದ್ಕೊಳ್ಳಿ, ಆಬ್ವಿಯಸ್ಲಿ ಟೆನ್ಷನ್ ಭಾಳ ಬಂದಿರ್ತದ, ಟೈಮ್ ಸಾಲ್ತದೋ ಇಲ್ಲೋ, ಅದನ್ನ ಒಂದ್ಸಲ ಲೆಕ್ಕ ಬಿಡಿಸ್ಕೋಬೇಕು, ನನಗೆ ಸ್ಟೆಪ್ಸ್ ಏನೋ ಗೊತ್ತವ ಬಟ್ ಫೈನಲ್ ಆನ್ಸರ್ ಏನೋ ಸರಿ ಬಂದಿಲ್ಲ ಅಂತ ಕೆಲವೊಂದ್ಸಲ ಡೌಟ್ ಇರ್ತದೆ.
ಹಾಂ ಹಾಂ
ಸೊ ಈಗ ಸ್ಟೆಪ್ಸ್ ಅನ್ನು ಫಾಲೋ ಮಾಡಿದ್ರೆ ಅದಕ್ಕೆ ಮಾರ್ಕ್ಸ್ ಸಿಗ್ತಾವ?
ಹೌದು ಮೇಡಮ್, ಖಂಡಿತ ನೀವು ಹೇಳಿದ್ ಕರೆಕ್ಟ್ ಇದೆ. ಸ್ಟೆಪ್ಸ್ ಫಾಲೋ ಮಾಡಿದ್ರೆ ಮಾರ್ಕ್ಸ್ ಸಿಕ್ಕೇ ಸಿಗ್ತವೆ. ಯಾಕಂದ್ರೆ maths ಅಲ್ಲಿ ಸ್ಟೆಪ್ಗೂ ಇಂಪಾರ್ಟೆಂಟ್ ಇದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈಗ ಲಾಸ್ಟ್ ಆನ್ಸರ್ ಅಷ್ಟೇ ತಪ್ಪಿತ್ತಂದ್ರೆ ಸ್ಟೆಪ್ಸ್ ನೋಡಿ ಅದಕ್ಕೆ 3 ಮಾರ್ಕ್ಸ್ ಇದ್ರೆ 2 ಮಾರ್ಕ್ಸ್ ಆದ್ರೂ ಕೊಡ್ತಾರೆ madam. Last over All ಅಷ್ಟೇ ಮಿಸ್ಟೇಕ್ ಆಗಿತ್ತಂದ್ರೆ ಸ್ಟೆಪ್ ಕೂಡ ಇಂಪಾರ್ಟೆಂಟ್.
okay.
ಅದಕ್ಕೆ ನಾವು ಸ್ಟೂಡೆಂಟ್ಸಿಗೆ ಏನ್ ಹೇಳ್ತೀವಿ, ಸ್ಟೆಪ್ ವೈಸ್ ಬಿಡಿಸ್ರಿ, ಅಟ್ಲೀಸ್ಟ್ ಫಾರ್ಮುಲಾ ಫಸ್ಟಿಗೆ, ಅಂದ್ರೆ ವಿದ್ಯಾರ್ಥಿಗಳು ಫಾರ್ಮುಲಾ ಮಾಡೋದ್ರಿಂದ ಫಾರ್ಮುಲಾಗ ಒಂದು ಹಾಫ್ ಮಾರ್ಕ್ಸ್ ಇರ್ತೈತಿ. ಮುಂದೆ ತಪ್ಪಿದ್ರು ಅಲ್ಲಿ ಫಾರ್ಮುಲಾಗಾದ್ರೂ ಮಾರ್ಕ್ಸ್ ಸಿಕ್ಕೇ ಸಿಗ್ತೈತಿ. ಹಿಂಗಾಗಿ ಅವನು ಆರಾಮ್ಸರಿ ಪಾಸ್ ಆಗಕ್ಕೆ ಏನ್ ಕೊರತೆ ಇರಲ್ಲ ಮೇಡಮ್.
ಓಕೆ, ಸೊ ನಿಮ್ ಕಡೆಯಿಂದ ಮಕ್ಕಳಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಏನೆಲ್ಲ ಅವ್ರು ಮಾಡ್ಬೇಕು, ಅಥವಾ ನಿಮ್ ಕಡೆಯಿಂದ ಕೆಲವೊಂದು ಕ್ವೆಶನ್ಸ್ ಆಗಿರ್ಬೋದು, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ರಿಪಿಟೇಟಿವ್ ಬಂದಿರೋದು ಅಥವಾ ಮೋಸ್ಟ್ ಆಸ್ಕ್ಡ್ ಕ್ವೆಶನ್ಸ್ ಏನನ್ನ ಹೇಳ್ತೀರಿ ಮಕ್ಕಳಿಗೆ?
ಹೌದು. ಅಂದ್ರೆ ಈ ಫಸ್ಟ್ ಆಫ್ ಆಲ್ ನಮ್ಮ ಮಕ್ಳಿಗೆ ಏನು ಹೇಳ್ತೀನಿ ಅಂದ್ರೆ, ಕೆಲವೊಂದು ಟ್ರಿಕ್ಸ್ ಇದಾವೆ maths ಮೇಲೆ. ಅದನ್ನ ಯಾವ ರೀತಿ ನೆನ್ಪಿಟ್ಕೋಬೇಕು ಅನ್ನೋದು ಕೆಲವೊಂದು ನಾ ಹೇಳ್ಕೊಡ್ತೀನಿ ಮೇಡಮ್. ಆ್ಯಕ್ಚುಲಿ ಈಗ ನಮಗೆಲ್ಲರಿಗೂ ಗೊತ್ತಿದೆ, ಸಂಖ್ಯಾಶಾಸ್ತ್ರ ಮೇಲೆ ಒಂದು 100% 3 ಅಂಕದ ಪ್ರಶ್ನೆ ಬಂದೇ ಬರುತ್ತೆ. ಆಮೇಲೆ ಅಲ್ಲಿ ಒಂದು ರಿಲೇಷನ್ ಇದೆ ಮೇಡಮ್, ಸರಾಸರಿ, ಮಧ್ಯಾಂಕ, ಬಹುಲಕ ಇವುಗಳ ನಡುವಿನ ಸಂಬಂಧವನ್ನು ಕೇಳಿತಾರೆ.
ಓಕೆ.
ಅದನ್ನ ಆ್ಯಕ್ಚುಲಿ ಅದು ಫಾರ್ಮುಲಾ ಯಾವ ರೀತಿ ಅಂದ್ರೆ 3 ಮಧ್ಯಾಂಕ is equal to ಬಹುಲಕ plus 2 ಸರಾಸರಿ ಅಂತಿದೆ.
ಓಕೆ.
ಇದು ವಿದ್ಯಾರ್ಥಿಗಳಿಗೆ ನೆನಪಿಟ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅದಕ್ಕಾಗಿ ಒಂದು ಹುಡುಗಿ ಹೆಸರನ್ನ ನಾವು ಫಾರ್ಮುಲಾಸ್ ಅಲ್ಲಿ ಫಿಟ್ ಮಾಡಿದೀವಿ. ಯಾವ ರೀತಿ ಅಂದ್ರೆ ಬಸಮ್ಮ ಅಂತ.
ಓಕೆ.
ಬ ಅಂದ್ರೆ ಬಹುಲಕ, ಸ ಅಂದ್ರೆ ಸರಾಸರಿ, ಮ ಅಂದ್ರೆ ಮಧ್ಯಾಂಕ. ಅಲ್ಲಿ 1 2 3 ಅಂತ ಸೇರಿಸ್ಬಿಟ್ರೆ ಒಂದು ಫಾರ್ಮುಲಾ ರೆಡಿ ಆಗ್ಬಿಡ್ತು.
Oh,
That is ಒಂದು ಬಹುಲಕ is equal to 2, ಒಂದು ಬಹುಲಕ ಪ್ಲಸ್ 2 ಸರಾಸರಿ is equal to 3 ಮಧ್ಯಾಂಕ.
awesome.
ಯಾವುದೇ ಒಂದು ಹುಡುಗಿ ಹೆಸರು ಹುಡುಗರು ಯಾವಾಗಲೂ ನೆನ್ಪಿಟ್ಕೊಳ್ಳೋಕೆ ಭಾಳ ಈಸಿ ಆಗುತ್ತೆ.
<laughs>
ಸೊ ಹಿಂಗಾಗಿ ಅದೊಂದು ಹುಡುಗಿ ಹೆಸರಲ್ಲಿ ಸೇರಿಸ್ಬಿಟ್ಟಿವಿ ನಾವು Basamma ಅಂತ.
Amazing. This is so creative.
<laughs> ಆ ರೀತಿ ಮೇಡಮ್ ಹುಡುಗರಿಗೆ ನೆನ್ಪಿಟ್ಕೊಳಕ್ ಆಮೇಲೆ ಅವ್ರಿಗೆ ಇನ್ನೊಂದು ಸ್ವಲ್ಪ ಆಸಕ್ತಿ ಬರ್ತೈತೆ maths ಅಲ್ಲಿ, ಈ ರೀತಿ ಏನಾದ್ರು ಹೊಸ ಟೆಕ್ನಿಕ್ ಹೇಳ್ಕೊಟ್ರೆ. ಆಮೇಲೆ ಅಲ್ಲಿ ಇನ್ನೊಂದು ಫಾರ್ಮುಲಾ ಇದೆ ಮೇಡಮ್, ಬಹುಲಕ ಅಂತ ಹೇಳಿ. ಬಹುಲಕದಲ್ಲಿ ಅಲ್ಲೊಂದು ಫಾರ್ಮುಲಾ ಏನಂದ್ರೆ L plus F1 minus F0 upon 2 F1 minus F0 minus F2 into H ಅಂತಿದೆ. ಅದು ಮಿಡ್ಲ್ ಫಾರ್ಮುಲಾ ನೆನ್ಪಿಟ್ಕೋಬೇಕಾದ್ರೆ ಎಫ್ ಅಂತೂ ಎಲ್ಲ ಕಡೆ ಕಾಮನ್ ಇದೆ.
Okay.
So ಮ್ಯಾಲ್ 10, ಕೆಳಗೆ 102, ಇಷ್ಟು ಈಸಿಯಾಗಿ ನೆನ್ಪಿಟ್ಕೊಂಡ್ಬಿಟ್ರೆ ಆ ಮಕ್ಳು ಆರಾಮ್ಸರಿ ಬರಿತಾವ.
Okay.
ಮ್ಯಾಲ್ 10 ಅಂದ್ರೆ ಎಫ್ ಅಂತೂ ಬರ್ದಿರ್ತಾರೆ, ಅಲ್ಲಿ ಕೆಳಗೆ 1 ಮೈನಸ್ ಇನ್ನೊಂದು ಎಫ್ ಬರ್ದಿರ್ತಾರೆ, ಅಲ್ಲಿ 0 ಹೋಲ್ ಡಿವೈಡೆಡ್ ಬೈ 2 ಅಂತೂ ಬರೀಲೇಬೇಕು ಮೇಡಮ್.
Okay.
ಅಲ್ಲಿ 102 ಅಂದ್ರೆ 2 F1 minus F0 minus F2 ಅಂತ ಬರೆದ್ರೆ ಅಲ್ಲೊಂದು ಫಾರ್ಮುಲಾ ರೆಡಿ ಆಗುತ್ತೆ ಮೇಡಮ್. ಈ ಸರಿ it is one of the easiest trick madam ಈ ಪಾಠದಲ್ಲಿ.
Awesome.
ಆಮೇಲೆ ನಾನು ನಿರ್ದೇಶಾಂಕ ಇದನ್ನ ತ್ರಿಕೋನಮಿತಿಯಲ್ಲಿ ಆ್ಯಕ್ಚುಲಿ ತ್ರಿಕೋನಮಿತಿ ಮಕ್ಕಳಿಗೆಲ್ಲ ಭಾಳ ಟಫ್ ಆಗುತ್ತೆ ಮೇಡಮ್. ಯಾಕಂದ್ರೆ ಅಲ್ಲಿ ಒಂದು 35ರಿಂದ 36 ಫಾರ್ಮುಲಾಸ್ ಇದಾವೆ. <laughs> ಸೊ ಅಲ್ಲಿ ನಮಗೆ ಏನಂದ್ರೆ ಸೈನ್, ಕಾಸ್, ಟ್ಯಾನ್ ಇವುಗಳನ್ನೆಲ್ಲ ರಿಕಾಲ್ ಮಾಡ್ಕೊಳಕ್ಕೆ ಅವ್ರಿಗೆ ನೆನಪು ಆಗೋದು ಕಷ್ಟ ಆಗುತ್ತೆ.
<laughs>
ಅವುಗಳ ಒಂದು ಅನುಪಾತಗಳನ್ನ ನೆನಪಿಟ್ಕೋಬೇಕಾದ್ರೆ ಸೈನ್ ಟೀಟಾದ ಆ್ಯಕ್ಚುಲಿ ಫಾರ್ಮುಲಾ ಏನಂದ್ರೆ ಅಭಿಮುಖ ಅಪಾನ್ ವಿಕರ್ಣ, ಕಾಸದ ಫಾರ್ಮುಲಾ ಪಾರ್ಶ್ವ ಬಾಹು ಅಪಾನ್ ವಿಕರ್ಣ, ಟ್ಯಾನದ ಫಾರ್ಮುಲಾ ಅಭಿಮುಖ ಅಪಾನ್ ಪಾರ್ಶ್ವ. ಸೊ ಇದನ್ನ ನಾವು ಈಸಿಯಾಗಿ ವಿದ್ಯಾರ್ಥಿಗಳೇ ಅವಿ ಪವಿ ಅಪ
Oh my god.
ಈ ರೀತಿ ವಿದ್ಯಾರ್ಥಿಗಳಿಗೆ ನಾವು ಹೇಳ್ಕೊಟ್ರೆ ಮೇಡಮ್ ಭಾಳ ಈಸಿ ಆಗುತ್ತೆ. ಅಂದ್ರೆ ಅವ್ರಿಗೆ ಒಂಥರ ಇಂಟ್ರೆಸ್ಟಿಂಗು ಬರ್ತೈತಿ, ಏನೋ ಹೊಸ ಫಾರ್ಮುಲಾ ಹೇಳ್ಕೊಡ್ಲಿಕ್ಕತ್ತಾರಲ್ಲ ನಮಗ.
ಹೊಸ ಫಾರ್ಮುಲಾ, ಹೌದು ಹೌದು.
ಅವಿ ಪವಿ ಅಪ್ಪ ಅಂತಂದ್ರೆ, ಏ ಅವಿ ನೀ ಇಲ್ಲಿ ನಿಮ್ಮ ಅಪ್ಪ ಕರ್ಯಾಕತ್ತಾನ, ಹಿಂಗೇನಾದ್ರೂ ಒಂಥರ ಟೆಕ್ನಿಕ್ ಹೇಳ್ಕೊಟ್ರೆ ಅವ್ರ ಫಾರ್ಮುಲಾಸ್ ನೆನಪಿರ್ತೈತ್ರಿ ಮೇಡಮ್.
ಒಂದ್ ಸೆಂಟೆನ್ಸ್, ಹಾ, ಟೆಕ್ನಿಕಲಿಟಿ ಹೇಳ್ಬಿಡ್ಬೋದು.
ಇದು ಒಂದು ರೀತಿ.
ಆಸಮ್.
ಆಮೇಲೆ ಅದ ಒಂದು ಪಾಠದ ಮೇಲೆ ನಿರ್ದಿಷ್ಟ ಕೋನಗಳಿಗೆ ಒಂದು ತ್ರಿಕೋನಮಿತಿ ಅನುಪಾತಗಳಂತ ಆ್ಯಕ್ಚುಲಿ ಸೈನ್ 90 0ದಿಂದ 90 ಡಿಗ್ರಿ ತನಕ ಸೈನ್, ಕಾಸ್, ಟ್ಯಾನ್, ಕೊಸೆಕ್, ಕಾಟ್, ಆಮೇಲೆ ಸೆಕ್, ಈ ರೀತಿ ಒಂದು 6 ಫಾರ್ಮುಲಾಸ್ಗಳಿಗೆ ಡಿಗ್ರಿಗಳಿದಾವೆ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಆ ಡಿಗ್ರಿಗಳನ್ನು ನಾವು ಕೈಗಳ ಮೂಲಕ ವಿದ್ಯಾರ್ಥಿಗಳಿಗೆ ಹೇಳ್ಕೊಟ್ರೆ ಭಾಳ ಈಸಿ ಆಗ್ತೈತಿ.
ಓ,
ಅದು ಒಂದು ಟೆಕ್ನಿಕ್ ರೀ ಮ್ಯಾಮ್.
ಓಕೆ.
ಆಮೇಲೆ ಇನ್ನೊಂದು ಇದ ಪಾಠದ ಮೇಲೆ ತ್ರಿಕೋನಮಿತಿಯ ವಿಲೋಮ ಮತ್ತು ನಿತ್ಯ ಸಮೀಕರಣಗಳಿದಾವೆ.
ಹ್ಮ್.
ಅದನ್ನ ಒಂದು ಷಡ್ಭುಜಾಕೃತಿಯನ್ನು ಹಾಕಿ ಅಲ್ಲಿ ಸೈನ್, ಕಾಸ್, ಟ್ಯಾನ್ ಅನ್ನ ಹಾಕಿ ಚಿತ್ರದ ಮೂಲಕ ವಿದ್ಯಾರ್ಥಿಗಳಿಗೆ ಹೇಳೋದ್ರಿಂದ ಫಾರ್ಮುಲಾಸ್ನ ಬಹ್ಯಾಟ್ ಮಾಡೋದು ಅವಶ್ಯಕತೆ ಇಲ್ಲ. ಆ್ಯಕ್ಚುಲಿ maths ನ ಬಹ್ಯಾಟ್ ಮಾಡಬಾರ್ದು, ಮಾಡಿದ್ರೆ ಅರ್ಥ ಆಗಲ್ಲ ಮೇಡಮ್.
ಓ.
ಎಷ್ಟು ನಾವು ಬಿಡಿಸ್ತೀವಿ ಅಷ್ಟು ನಾವು ಪರ್ಫೆಕ್ಟ್ ಆಗ್ತೀವಿ.
ಹ್ಮ್ ಹ್ಮ್ ಹ್ಮ್.
So practice make man perfect ಅಂತಾರಲ್ಲ, ಆ ಒಂದು ಆಧಾರದ ಮೇಲೆ.
Man perfect, true.
ಸೊ ನಾವು ಈ ರೀತಿ ಸಿಂಪಲ್ ಸಿಂಪಲ್ ಟೆಕ್ನಿಕ್ಗಳನ್ನ ನಾವು ರೂಢಿಸ್ಕೊಂಡ್ರೆ maths ವೆರಿ ಈಸಿ. ಆಮೇಲೆ ಆರಾಮ್ಸೆ ನಾವು maths ಲ್ಲಿ ಪಾಸ್ ಆಗ್ಬೋದು ಮೇಡಮ್.
ಸೊ ಎಲ್ಲ ಸ್ಟೂಡೆಂಟ್ಸು ಸರಿಯಾಗಿ ಕೇಳಿಸ್ಕೊಂಡಿರಿ ಅನ್ಕೊಂಡೇನಿ, and wishing you all the very best for this mathematics. ಯಾಕಂದ್ರೆ ನಾ ಸ್ವಂತ ನನ್ನ maths ಅಂದ್ರೆ ನನ್ನ ಹೆದರಿಕೆ ಆಗ್ತದ್ರಿ.
ಹಾಂ
So I just hope I had teachers like you, ಇಷ್ಟು ಈಸಿಲಿ ನೀವು ಹೇಳ್ಕೊಡ್ಲಿತ್ರಿ.
ಹಾಂ ಹಾಂ
ನಮಗೂ ಹಿಂಗೆ ಹೇಳ್ಕೊಡೋರು ಇರಬೇಕಾಗಿತ್ತು. ಮೇ ಬಿ ಅವಾಗ ನಮ್ಮ ಕ್ಲಾಸ್ ಟೀಚರ್ ಹೇಳಿದ್ ನಾವು ಸರಿಯಾಗಿ ಕೇಳಿಸ್ಕೊಂಡಿಲ್ಲ, ಅದು ಒಂದು ಪಾಯಿಂಟ್ ಅದ. But anything else that you want to add to this, ma'am?
ಹಾಂ Madam, ಇನ್ನೊಂದು ಏನಂತಂದ್ರೆ ಈಗಾಗಲೇ ನಮ್ಗೆ ಮಂಡಳಿಯಿಂದ ಒಂದು 4 ಮಾಡೆಲ್ ಕ್ವಶನ್ ಪೇಪರ್ಸ್ ಬಂದಿದಾವೆ.
Hmm hmm
ಸೊ ಆ ಮಾಡೆಲ್ ಕ್ವಶನ್ ಪೇಪರ್ ಮೊನ್ನೆ ಒಂದು ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿನೂ ಆಯಿತು ಮೇಡಮ್.
hmm
ಈ 5 ಎಕ್ಸಾಮ್ಗಳನ್ನ ನಾವು ಅಂದರೆ ಆನ್ಸರ್ ಕೀನ ರೆಡಿ ಮಾಡಿಕೊಂಡು ಎವ್ರಿ ಸಂಡೇ ಒಂದು 2 hours time, 2 and 2.5 hours timing ಇಟ್ಕೊಂಡು ನಾವು ಲೆಕ್ಕ ಬಿಡಿಸ್ತಾ ಹೋಗ್ಬೇಕು ಮೇಡಮ್.
hmm hmm
ಯಾಕಂದ್ರೆ ಎಕ್ಸಾಮಲ್ಲಿ ನಮಗೆ ಇರೋ 3 ಅವರ್ಸ್ ಇರೋದ್ರಿಂದ ಮಕ್ಳಿಗೆ ಟೆನ್ಷನ್ ಆಗುತ್ತೆ, ನಾ ಈ ಲೆಕ್ಕ ಬಿಟ್ಟು ಬಂದೆ, ಈ ಲೆಕ್ಕ ಬಿಟ್ಟು ಬಂದೆ, ಟೈಮ್ ಇರಲಿಲ್ಲ ನನಗಂತೇಳಿ.
ಹ್ಮ್. ಹೌದು ಹೌದು ಹೌದು. ಹ್ಮ್ ಹ್ಮ್
ಸೊ ಈಗಿಂದನೇ ಅವ್ರು ಏನು ಮಾಡಬೇಕು, ಟೈಮ್ ಹಚ್ಚಿ ಲೆಕ್ಕ ಬಿಡಿಸ್ತಾ ಇರ್ಬೇಕು ಮೇಡಮ್. 2 ಮಾರ್ಕ್ಸಿಗೆ ಇಷ್ಟು ಟೈಮ್, 3 ಮಾರ್ಕ್ಸಿಗೆ ಇಷ್ಟು ಟೈಮ್ ಇಟ್ಕೊಂಡು ಲೆಕ್ಕ ಬಿಡಿಸ್ತಾ ಇರಬೇಕು. ಅಥವಾ ಒಂದು ಕ್ವಶನ್ ಪೇಪರ್ ತೊಗೊಂಡು 3 ಅವರ್ಸ್ಗಿಂತ 2.5 ಅವರ್ಸಲ್ಲಿ ನಾನು ಅದನ್ನು ಕವರ್ ಮಾಡುವಂಗೆ ಅವ್ರು ರೆಡಿ ಆದ್ರೆ ಅವ್ರಿಗೆ ಯೂಸ್ ಆಗ್ತದೆ ರೀ ಮೇಡಮ್.
ಹ್ಮ್. ಅದನ್ನ ಕಂಪ್ಲೀಟ್ ಮಾಡಬೇಕು ಅಂತ. ಹಾ.
ಆಮೇಲೆ ದಿನಾಲೂ ಈ ಬಿಲೋ ಎವರೇಜ್ ಸ್ಟೂಡೆಂಟ್ಸ್ಗೆ ಏನು ಮಾಡ್ಬೇಕಂದ್ರೆ ಒಂದು ಪ್ರಮೇಯ, ಒಂದು ಗ್ರಾಫು, ಒಂದು ಸ್ವಲ್ಪ ಲೆಕ್ಕಗಳು ಇವು ಮಾಡ್ಕೊತಾನೆ ಹೋಗ್ಬೇಕು.
ಹ್ಮ್. ಡೈಲಿ ಮಾಡ್ತಾ ಹೋಗ್ಬೇಕು.
ಎವ್ರಿ ಡೇ ಒಂದು ಗ್ರಾಫ, ಒಂದು ಪ್ರಮೇಯ ಇದ್ರೆ ಆರಾಮ್ಸರಿ ಅವ್ರಿಗೆ ಯಾವುದೇ ರೀತಿ maths ಅಂದ್ರೆ ಭಯ ಇರಂಗಿಲ್ಲ ಮೇಡಮ್.
ಹ್ಮ್
ಯಾಕಂದ್ರೆ ನನ್ನ ಸ್ಟೂಡೆಂಟ್ಸು ಈಗ ನಿಜ maths ಅಂದ್ರೆ ಅವ್ರಿಗೆ ಫುಲ್ ಖುಷಿ, ಅವ್ರಿಗೆ ಭಯ ಅಂತೂ ಇಲ್ಲ.
ಹ್ಮ್. Awesome.
ಈ ರೀತಿ ವಿದ್ಯಾರ್ಥಿಗಳು ಸ್ವಲ್ಪ ಅಪ್ರೋಚ್ ಮಾಡೋಕೆ ಈಸಿ ಆಗುತ್ತೆ ಮೇಡಮ್. ಇನ್ನು ಹೈ ಸ್ಕೋರ್ ಮಾಡೋ ವಿದ್ಯಾರ್ಥಿಗಳಿಗೆ ಅವ್ರ ಬಗ್ಗೆನೂ ನಾವು ವಿಚಾರ ಮಾಡಬೇಕಾಗತ್ತೆ.
Hmm. True, true, very true.
So ಅವ್ರು ಏನು ಮಾಡ್ಬೇಕಂತಂದ್ರೆ ಆ್ಯಕ್ಚುಲಿ ಯಾವುದು ಅನ್ನೋ ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸ್ ಅದಾವಲ್ಲ ಅವನ್ನ ಜಾಸ್ತಿ ಟ್ರಸ್ಟ್ ಮಾಡ್ಬೇಕು.
Hmm hmm
ಇಂಥ ಈಸಿ ಎಲ್ಲ ಅವ್ರು ಮಾಡ್ತಾ ಇರ್ತಾರೆ ಮೇಡಮ್.
hmm
ಸೊ ತ್ರಿಭುಜದ ಮೇಲೆ ಬರುವಂಥ ಕೆಲವೊಂದು ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸ್ ಈ ಪಾಠದ ಮೇಲೆ. ನೆಕ್ಸ್ಟ್ ಸಮಾಂತರ ಶ್ರೇಣಿ ಮೇಲೆ ಅಲ್ಲಿ ಏನಂತಂದ್ರೆ ವರ್ಡ್ ಪ್ರಾಬ್ಲಮ್ಸ್ ಬರ್ತವೆ ಮೇಡಮ್. ಅದು 4 ಅಂಕಕ್ಕೆ 4 ಮಾರ್ಕ್ಸಿಗೆ ಬರ್ತಾವೆ. ಅವುಗಳನ್ನ ಪರ್ಫೆಕ್ಟ್ ಮಾಡ್ಕೋಬೇಕು ಅವರು. ಆಮೇಲೆ ತ್ರಿಕೋನಮಿತಿಯ ಪ್ರಸ್ತಾವನೆ ಮತ್ತು ಅನ್ವಯದ ಮೇಲೆ ಕೆಲವೊಂದು ಸಾಧಿಸು ಲೆಕ್ಕ, ಆಮೇಲೆ ಎತ್ತರ ಕಂಡು ಹಿಡಿಯೋದು ಲೆಕ್ಕ, ಈ ರೀತಿ ಎಲ್ಲ ಬರ್ತಾವೆ, ಅವನು ಪರ್ಫೆಕ್ಟ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದನ್ನು ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲದ ಮೇಲೆ ಜೋಡಿಸಿದ ಘನಾಕೃತಿಗಳು. ಇಲ್ಲಿ ಅದು ಅಂದ್ರೆ ಅವ್ರ ಫಾರ್ಮುಲಾಸ್ ಆ್ಯಕ್ಚುಲಿ 8th 9th ಬಂದಿರ್ತಾವ.
ಬಂದಿರ್ತಾವ, ಹಾ.
ಸೊ ಆ ಒಂದು ಆಧಾರದ ಮೇಲೆ ಅವ್ರು ಏನು ಮಾಡ್ಕೋಬೇಕು, ಇಲ್ಲೂ 10thಕ್ಕೂ ಫಾರ್ಮುಲಾಸ್ ಇದಾವೆ, ಅವನ್ನ ಪರ್ಫೆಕ್ಟ್ ಮಾಡ್ಕೊಂಡ್ರೆ ಆರಾಮ್ ಸರಿ ಔಟ್ ಆಫ್ ಔಟ್ ಮಾಡ್ಕೊಳಕ್ಕೆ ಒಂದು ಅತಿ ಸುಲಭವಾಗಿ ಇರುವಂಥ ಒಂದು ಲೆಕ್ಕ.
Amazing, thank you so much ma'am. ಇಲ್ಲಿವರೆಗೂ ಬಂದು ಎಲ್ಲರಿಗೂ ಅಂದ್ರೆ 10th standard ಸ್ಟೂಡೆಂಟ್ಸಿಗಂತೂ ಹೆಲ್ಪ್ ಆಗೇ ಆಗ್ತದೆ. But I am also sure 8thನಾಗ 9thನಾಗ ಇರುವಂಥ ಮಕ್ಕಳೇನಿದ್ದಾರೆ ಅವ್ರಿಗೂ ಸಹಿತ ಒಂದು ಐಡಿಯಾ ಸಿಗ್ತದೆ 10thನಾಗ ಏನು ಮಾಡಬೇಕು ಅಂತ ಹೇಳಿ. So thank you so much ಬಂದು ಈ ನಮ್ಮ ರೆಡ್ ರಿವಿಷನ್ನಾಗ ಮ್ಯಾಥಮೆಟಿಕ್ಸ್ ಅನ್ನ ರಿವೈಸ್ ಮಾಡಿಸಿದ್ದಕ್ಕೆ.
Thank you ma'am, thank you so much.
You all stay tuned and all the very best.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು Subscribe ಮಾಡಿ RedFM Kannada.